ಹಾಯ್ ಹಲೋ, ಸ್ವರ್ಗಲೋಕ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮದ್ದೂರಮ್ಮನ ಜಾತ್ರೆ ನೋಡೋಣ ಅಂತೇಳ್ಬಿಟ್ಟು ನೈಟ್ ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆ ಒಳಗಡೆ ಹೋಗಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿ, ಮದ್ದೂರು ಜಾತ್ರೆನ ಇನ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಮೇಯ್ನ್ ರೋಡಲ್ಲಿ ಲೈಟಿಂಗ್ಸ್ ಅಂತೂ ಕಣ್ಣಿಗೆ ನೋಡೋಕ್ಕೆ ಒಂದು ಹಬ್ಬ, ಆ ಥರ ಪಳಪಳ ಅಂತಿತ್ತು. ಈ ಕ್ಲಿಪ್ಪಿಂಗ್ ಬಂದು ಮದ್ದೂರಮ್ಮನ ದೇವಸ್ಥಾನದ ಆವರಣದಲ್ಲಿ ನೋಡಿ, ಜನ ಎಲ್ಲ ಇಲ್ಲೇ ಆಲ್ಟಾಗಿದ್ದಾರೆ. ಏನಕ್ಕಪ್ಪ ಅಂದರೆ ಬೆಳಿಗ್ಗೆ ಆರರಿಂದ ಆರೂವರೆ ಆರೂವರೆ ಟೈಮಲ್ಲಿ ಕೊಂಡ ಆಯೋದಿದೆ, ಅದನ್ನು ನೋಡೋಕ್ಕೋಸ್ಕರ ಬೆಳಿಗ್ಗೆ ರಶ್ ಆಗುತ್ತೆ ಅಂತೇಳ್ಬಿಟ್ಟು ನೈಟೇ ಎಲ್ಲ ಜನ ಆಲ್ಟಾಗಿದ್ದಾರೆ. ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಒಳ್ಳೆ ಫ್ಲವರ್ ಡೆಕೋರೇಷನ್ನು, ಲೈಟಿಂಗ್ಸು ತುಂಬ ಕಂಗೊಳಿಸ್ತಾ ಇತ್ತು. ನೋಡಿ, ಈ ಪ್ಲೇಸ್ ಬಂದು ದೇವಸ್ಥಾನದ ಮುಂಭಾಗನೇ. ಮಾರ್ನಿಂಗ್ ಬೆಳಿಗ್ಗೆ ಆರೂವರೆಗೆ ಕೊಂಡ ಆಯೋದಿದೆ ಅಂತ ಹೇಳಿದ್ನಲ್ಲ, ಆ ಜಾಗ ಈಗ ತೋರಿಸ್ತಾ ಇದ್ದೀನಿ. ಈಗ ನೈಟ್ ಅದು ಕೊಂಡಕ್ಕಿಂತ ಮುಂಚೆ ಹರಳು ಹಾಕೋದು ಅಂತ ಹೇಳ್ತಾರೆ. ಅಂದರೆ ಹರಸ್ಕೊಂಡು ಹರಳು ಮತ್ತು ಏಲಕ್ಕಿನ ಇಲ್ಲಿ ಹಾಕ್ತಾ ಇದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಕ್ಯೂ ನಿಂತಿದೆ. ನೈಟ್ ಹನ್ನೊಂದುವರೆ ಆದ್ರೂ ಜನ ಇನ್ನೂ ನೋಡ್ಲಿಕ್ಕೆ ಬರ್ತಾನೇ ಇದ್ದಾರೆ. ಇಲ್ಲಿ ನೋಡ್ಬೋದು, ದೇವಸ್ಥಾನದ ಮುಂಭಾಗದಲ್ಲಿ ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿದೆ. ಹಾಗೆಯೇ ಒಳಗಡೆ ಹೋಗ್ತಾ ತೆಂಗಿನ ಗರಿಯಿಂದ ಎಣ್ದಿರೋ ಚಪ್ರಕ್ಕೆ ಅದು ಮಲ್ಲಿಗೆ ದಿಂಡು ಮತ್ತು ಅದಕ್ಕೆ ಬೆಲ್ಲ ಹಾಕಿದ್ದಾರೆ. ತೋಮಲೆಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಎಲ್ಲ ಸಿಕ್ಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ದೇವರು ಮೂರ್ತಿ ತೋರಿಸ್ತಾ ಇದ್ದೀನಿ. ಇದು ಮದ್ದೂರಮ್ಮ ತಾಯಿ. ಅದಕ್ಕೂ ಅಷ್ಟೇ ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ತೋಮಾಲೆ, ಮತ್ತು ಅದರದ್ದು ತ್ರಿಶೂಲ ಇರುತ್ತಲ್ಲ, ಅದನ್ನು ಸಹ ಮಗ್ಗಿಂದ ಎಣ್ದಿರೋದು. ಅದು ತ್ರಿಶೂಲಗಳನ್ನ ಸುತ್ತ ಹಾಗೆ ತ್ರಿಶೂಲಗಳನ್ನೆಲ್ಲ ಅದೇ ಥರ ಮಾಡಿ ಜೋಡಿಸಿದ್ದಾರೆ. ಅದ್ರ ಅದ್ರ ತಲೆ ಮೇಲ್ಗಡೆ ದೊಡ್ಡದಾಗಿ ಮಗ್ಗಿಂದನೇ ಸೆಡೆ ಮಾಡಿದ್ದಾರೆ, ನಾಗರ ಸೆಡೆ ಥರ. ಅದು ಸಹ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ದೇವ್ರ ಮೇಲೆ ಸೋಬಾನ ಪದ ಹಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಒಂದು ಜಾತ್ರೆ ಅಂದಮೇಲೆ ಮಕ್ಕಳು ಆಟ ಆಡೋಕ್ಕಾಗಿರಲಿ, ಸ್ನ್ಯಾಕ್ಸ್ ಆಗಿರಲಿ, ಐಸ್ ಕ್ರೀಮ್ಸ್ ಆಗಿರಲಿ, ಪ್ರತಿಯೊಂದು ಸೆಟ್ ಆಗಿದೆ. ಇಲ್ಲಿ ಹನ್ನೊಂದುವರೆ ಟೈಮಲ್ಲೂ ಸಹ ಆಟ ಆಡ್ತಾ ಇದ್ದಾರೆ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ರಿಟರ್ನ್ ಆಗಿಬಿಟ್ವಿ. ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡ್ದಂಗೆ ಇಲ್ಲಿ ಮೊಗ್ಗಿಂದನೇ ತ್ರಿಶೂಲ ಅಲಂಕಾರ ಮಾಡಿರೋದು, ಸೆಡೆ ಮಾಡಿರೋದು ಮತ್ತು ದೇವ್ರನ್ನ ಹತ್ತಿರದಿಂದ ಫೋಟೋ ತೆಗ್ದಿರೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ನೀವು ಯಾರಾದರೂ ಮದ್ದೂರಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಈ ಜಾತ್ರೆ ಬಗ್ಗೆ ಅವ್ರಿಗೂ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.